Good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿ ಅಂತ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೇನೆ. ಆ್ಯಂಡ್ ಇವತ್ತಿನ ಜೊತೆ ಏನು ಶೇರ್ ಮಾಡ್ತಾ ಇದ್ದೀನಿ ನಾನು ಅಂದರೆ, ತ್ರೀ ಮಂತ್ಸ್ ಪ್ಲಸ್ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಪೇಸ್ಟ್ನ ಯಾವ ಎಷ್ಟು ಪ್ರಮಾಣದಲ್ಲಿ ಆ್ಯಂಡ್ ಎಷ್ಟು ಕ್ವಾಂಟಿಟಿ ಹಾಕ್ತಾರೆ ಡ್ರೈ ಫ್ರೂಟ್ಸ್ನ ಅನ್ನೋದು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ನನ್ನ ಮಗಳು ಇವಾಗ ಲೆವೆನ್ ಮಂತ್ಸ್ ಇರೋದ್ರಿಂದ ನಾನು ಅವಳಿಗೆ ಎಷ್ಟು ಹಾಕ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ತ್ರೀ ಮಂತ್ಸ್ ಪ್ಲಸ್ ಕೂಡ ಹೇಗೆ ಹೇಗೆ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ನಾನು ಹಾಕೋದು ನಾಲ್ಕು ಡ್ರೈ ಡೇಟ್ಸ್ ಹಾಕ್ತೀನಿ. ಸೊ ಏಯ್ಟ್ ಬಾದಾಮ್, ಏಯ್ಟ್ ಪಿಸ್ತಾ ಆ್ಯಂಡ್ ಏಯ್ಟ್ ಗೋಡಂಬಿ. ಇಷ್ಟನ್ನ ಹಾಕಿ ಇಷ್ಟನ್ನ ಹಾಕ್ಬಿಟ್ಟು ಪೇಸ್ಟ್ ಮಾಡ್ತೀನಿ. ಸೊ ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಹೋಗ್ತೀನಿ, ಬನ್ನಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ತ್ರೀ ಪ್ಲಸ್ ಇರೋ ಮಗುಗೆ ನಾನು ಎಷ್ಟು ಕ್ವಾಂಟಿಟಿ ಅಂತ ಹೇಳ್ತೀನಿ. ಒನ್ ಬಾದಾಮ್, ಒನ್ ಗೋಡಂಬಿ, ಒನ್ ಪಿಸ್ತಾ ಆ್ಯಂಡ್ ಖರ್ಜೂರ ಹಾಫ್. ಇಷ್ಟನ್ನು ಪೇಸ್ಟ್ ಮಾಡಿ. ಸೊ ಮಿಕ್ಸಿಲಿ ಪೇಸ್ಟ್ ಮಾಡೋಕ್ಕಾಗಲ್ಲ, because ಅದು ಕ್ವಾಂಟಿಟಿ ಸ್ವಲ್ಪ ಇರುತ್ತಲ್ವ. ಸೊ ಹಾಗಾಗಿ ಅದನ್ನು ನಾವು ಕಲ್ ಮೇಲೆ ತೇದ್ಬಿಡ್ತೀವಿ. ಅದು ಫುಲ್ ಫೈನ್ ಪೇ ಅದು ಪೇಸ್ಟ್ ಥರನೇ ಬರುತ್ತೆ. ತೇದ್ಬಿಟ್ಟು ಒಂದು ಸಿಕ್ಸ್ ಸೆವೆನ್ ಮಂತ್ಸ್ವರೆಗೂ, ಸಿಕ್ಸ್ ಸೆವೆನ್ ಮಂತ್ಸಲ್ಲ ಒಂದು ಫೈವ್ ಮಂತ್ಸ್ವರೆಗೂ ಆ ಥರ ತಿನ್ನಿಸ್ಬೋದು. ಸೊ ಫೈವ್ ಮಂತ್ಸ್ ಮೇಲೆ ಈ ಥರ ಒಂದು ಸ್ವಲ್ಪ ಕ್ವಾಂಟಿಟಿ ಹಾಗೆ ಒನ್ ಮಂತ್ಗೆ ಒನ್ ಮಂತ್ಗೆ ಜಾಸ್ತಿ ಮಾಡಿಕೊಂಡು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡ್ಬಿಡ್ಬೋದು. ಎಸ್, ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಎಲ್ಲನೂ ಒಂದು ಟೂ ಟು ಪೀಸ್ ಮಾಡಿಬಿಟ್ಟು ಒಂದು ಬೌಲಲ್ಲಿ ಹಾಕೊತಾ ಇದ್ದೀನಿ. ಏನಕ್ಕೆ ಅಂದರೆ ನಾನು ಇಡಿದೇ ಹಾಕೋಬೋದು, ಹಿಡಿದು ಹಾಕೋಬೋದು, ಬಟ್ ನಾನು ಒಂದು ಟು ಟು ಪೀಸ್ ಮಾಡಿಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ಆ್ಯಂಡ್ ಬೇಗ ಅದನ್ನು ನೆನೆಸ್ಬಿಟ್ಟು ಬೇಗ ಗ್ರೈಂಡ್ ಮಾಡ್ಬೋದು ಅಂತ. ಸೊ ಪಿಸ್ತಾನ ಬೀಜ ಇದು ಸಾರಿ ಸಿಪ್ಪೆ ಸುಲಿದ್ಬಿಟ್ಟು ಒಳಗಡೆ ಬೀಜ ಸ್ವಲ್ಪ ಹಾಕ್ಬಿಟ್ಟು ಅದನ್ನು ಕೂಡ ಎರಡು ಪೀಸ್ ಮಾಡ್ಕೊತೀನಿ. ಸೊ ಎಲ್ಲನೂ ಎರಡೆರಡು ಪೀಸ್ ಮಾಡಿಬಿಟ್ಟು ಹಾಕ್ತೀನಿ. ಆ್ಯಂಡ್ ಡ್ರೈ ಡೇಟ್ಸ್ ಮಾತ್ರ ಬೀಜ ತೆಗೆದ್ಬಿಟ್ಟು ಒಂದು ಫೋರ್ ಟು ಫೈವ್ ಪೀಸ್ ಹಾಕಬೇಕು. ಅದನ್ನ ನೆನೆಗೆ ಹಾಕ್ಬೋದು, because ಅದು ದೊಡ್ಡದಿರೋದ್ರಿಂದ ಫೋರ್ ಟು ಫೈವ್ ಪೀಸ್ ಆದರೆ ಬೆಸ್ಟು. ಆ್ಯಂಡ್ ಮಿಕ್ಸಿ ಹಾಕೋದಕ್ಕೂ ಈಸಿ ಆಗುತ್ತೆ. ಸೊ ಇದನ್ನು ನಾನು ಏನು ಮಾಡ್ತೀನಿ ಅಂದರೆ ಬಿಸಿನೀರಲ್ಲಿ ನೆನೆಯಕ್ಕೆ ಬಿಡ್ತೀನಿ. ಒಂದು ಟೂ ಟು ತ್ರೀ ಅವರ್ಸ್ ಬಿಟ್ಟರೆ ಸಾಕು, ಒಂದು ಟೂ ಅವರ್ಸ್ ಬಿಟ್ಟರೆ ಸಾಕು, ಮ್ಯಾಕ್ಸಿಮಮ್ ಟೂ ಅವರ್ಸ್ ಬಿಟ್ಟರು ಸಾಕು. ಅದು ಚೆನ್ನಾಗಿ ನೆಂದಿರುತ್ತೆ, ಮೆತ್ತಗಾಗಿರುತ್ತೆ. ಸೊ ಅದನ್ನು ನಾವು ಮಿಕ್ಸಿಗೆ ಹಾಕೋಬೋದು. ಸೊ ಇದನ್ನು ನೆನೆಯಕ್ಕೆ ಇಟ್ಬಿಟ್ಟು ಒಂದು ಟೂ ಅವರ್ಸ್ ಬಿಡಬೇಕು. ಸೊ ಅದು ಟೂ ಅವರ್ಸ್ ನೆಂದು ಆದಮೇಲೆ ತೆಗೆದು ನೋಡಿದಾಗ ನಿಮ್ಗೆ ತೋರಿಸ್ಕೊಂಡು ಎಷ್ಟು ಮೆತ್ತಗಾಗಿ ಮೆ ನೆಂದಿರುತ್ತೆ ಅಂದರೆ, ನಾನು ಬಿಟ್ಟರೆ ಟೂ ಅವರ್ಸ್ ಅಷ್ಟೇ ಬಿಟ್ಟಿರ್ತದ್ದು. ಎಷ್ಟು ಮೆತ್ತ ನೋಡಿ, ಎಷ್ಟು ಫುಲ್ ಮೆತ್ತಗಾಗಿದೆ. ಇದನ್ನು ನಾವು ಮಿಕ್ಸಿ ಹಾಕೊಂಡಾಗ ನೀಟಾಗಿ ಫೈನ್ ಪೇಸ್ಟಾಗಿ ಬರುತ್ತೆ. ನಾವು ಹಾಗೆ ಡ್ರೈ ಡ್ರೈ ಆಗಿ ಹಾಕೊಳ್ಳೋಕೆ ಹೋದಾಗ ಏನಾಗುತ್ತೆ ಅಂದರೆ ಒಂಥರ ಚಿಕ್ಕ ಚಿಕ್ಕ ಪೀಸ್ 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 ಉಳಿದು ಬಿಡುತ್ತೆ. ಸೊ ನಾವು ಬಾದಾಮಿ ಏನು ಮಾಡ್ಕೋಬೇಕು ಅಂದರೆ ಮೇಲ್ಗಡೆ ಸಿಪ್ಪೆ ಸುಲಿದು ಮಿಕ್ಸಿಗೆ ಹಾಕೊಳ್ಳೋಣ. ಸೊ ಇದೆಲ್ಲ ರೆಡಿ ಮಾಡಿಕೊಂಡು ಜಾರ್ಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಬನ್ನಿ ಇವಾಗ.
ಸೊ ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ನೆಂದಿದೆ ಅಂತ ಚೆಕ್ ಮಾಡಿಕೊಂಡು ಇವಾಗ ಜಾರ್ಗೆ ಹಾಕೋಣ. ಜಾರ್ಗೆ ಹಾಕ್ಕೊಂಡು ಅದನ್ನ ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ನಾನೇನು ಅಂದರೆ ಒಂದು ಟೂ ಟು ತ್ರೀ ರೌಂಡ್ಸ್ನ ಗ್ರೈಂಡ್ ಮಾಡಿಕೊಂಡು ಮತ್ತೆ ತೆಗ್ದಿದ್ದೀನಿ. Because ಏನಂದರೆ ಅದಕ್ಕೆ ಇನ್ನೊಂದು ಇನ್ನೊಂದು ಆ್ಯಡ್ ಮಾಡಬೇಕು ಐಟಮ್. ಏನು ಐಟಮ್ ಅಂದರೆ ಹಾಲು, ಮಿಲ್ಕ್ನ ಆ್ಯಡ್ ಮಾಡಬೇಕು ಅದಕ್ಕೆ. ಸೊ ನಾನು ಒಂದು ಇಷ್ಟು ಕ್ವಾಂಟಿಟಿ ತೊಗೊಂಡಿರೋ ಡ್ರೈ ಫ್ರೂಟ್ಸ್ಗೆ ಒಂದು ಚಿಕ್ಕ ಲೋಟದಷ್ಟು ಹಾಲು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ತೀನಿ. ಸೊ ಒಬ್ರೊಬ್ರು ನೀರು ಹಾಕೋಬೋದು ಅಂತಾರೆ ಬಿಸಿನೀರು. ಸೊ ಬೇಡ, ಹಾಲು ಹಾಕೋದಷ್ಟು ಒಳ್ಳೇದಲ್ವ, ಮಕ್ಳಿಗೂ ಒಳ್ಳೇದು. ಸೊ ಹಾಗಾಗಿ ನಾನು ಹಾಲು ಹಾಕೊತೀನಿ. ಸೊ ಒಂದು ಗ್ಲಾಸಷ್ಟು, ಚಿಕ್ಕ ಗ್ಲಾಸಷ್ಟು ಹಾಲು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡ್ಕೋಬೇಕು. ಸೊ ಹಾಲು ಹಾಕ್ಕೊಂಡು ಗ್ರೈಂಡ್ ಮಾಡಿ ಆದಮೇಲೆ ನೋಡಿ ಎಷ್ಟು ಫೈನ್ ಪೇಸ್ಟ್ ಆಗಿ ಬಂದಿದೆ ನೋಡಿ. ಇವಾಗ ಆಲ್ಮೋಸ್ಟ್ ಆರಾಮಾಗಿ ತ್ರೀ ಮಂತ್ಸ್ ಪ್ಲಸ್ ಬೇಬಿಗೆ ಆರಾಮಾಗಿ ತಿನ್ನಿಸ್ಬೋದು ಇಷ್ಟು ಪೇಸ್ಟ್ ಆದರೆ. ಸೊ ಹಾಗೆ ಗ್ರೈಂಡ್ ಮಾಡೋಕ್ಕೆ ಹೋದರೆ ಚಿಕ್ಕ ಚಿಕ್ಕ ಪೀಸ್ಗಳು ಉಳ್ಕೊಂಡ್ಬಿಡುತ್ತೆ, ಮಕ್ಕಳಿಗೆ ತಿನ್ಸೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಈ ಥರ ಪೇಸ್ಟ್ ನೆನೆಸ್ಬಿಟ್ಟು ಪೇಸ್ಟ್ ಮಾಡಿಕೊಂಡ್ರೆ ಆರಾಮಾಗಿ ತಿನ್ನಿಸ್ಬೋದು. ಸೊ ಅವ್ರಿಗೂ ಎಫೆಕ್ಟ್ ಆಗಲ್ಲ, ನಮಗೂ ಭಯ ಇರೋದಿಲ್ಲ, ಆರಾಮಾಗಿರುತ್ತೆ. ಸೊ ನಾನು ಇದನ್ನ ಒಂದು ಬೌಲಿಗೆ ತೆಗೆದ್ಬಿಟ್ಟು ನಿಮಗೆ ತೋರಿಸಿ ನೋಡಿ ಯಾವ ಥರ ಇದೆ ನೋಡಿ. ಎಷ್ಟು ಒಂಚೂರು ಒಂದು ಸ್ವಲ್ಪನೂ ಒಳಕಳಕ್ ಥರ ಇರೋದು, ಅಂದರೆ ಪೀಸ್ ಪೀಸ್ ಇರೋದಿಲ್ಲ. ಸೊ ನೋಡಿ ಎಷ್ಟು ನೀಟಾಗಿದೆ. ಸೊ ತ್ರೀ ಪ್ಲಸ್ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಪೇಸ್ಟ್ ಯಾವ ಥರ ಮಾಡೋದು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸೊ ನಾನು ಮಾಡೋದು ಯಾವ ಥರ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಂಡು ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you, ನಮಸ್ಕಾರ, ಬಾಯ್. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thank you. ಮತ್ತೆ ಯಾವ್ದಾರ ರೆಸಿಪಿ ಕೇಳೋದಾಗಿದ್ದರೆ ಕಮೆಂಟ್ ಮಾಡಿ ಕೇಳಿ, ನಾನು ಮಾಡಿ ತೋರಿಸ್ತೇನೆ.